ಅದೆಲ್ಲ ಈಗ ನೋಡ್ರಿ, ಈ ಫೋಟೋದವನ್ ಕೇಳತ್ತಾರ, ಈ ಫೋಟೋದವ್ ಯಾರ?
ಹಾ,
ಇವ ಮಾಡ್ಯಾನಂತ. ಅವ ಯಾರ್ರಿ?
ಇವ ಅತ್ನೇ ನಾವು ಈಗ ಬಂದವ.
ಅಲ್ಲಿ ಅಲ್ಲಿ ಮಾತಾಡ್ರಿ ಅವ್ರು.
ಹಲೋ ರೀ.
ಹಾ ಅಮ್ಮ, ಈಗ ಅವರ ತಂದೆಯವರು ಆರಾಮದಾರಲ್ಲ?
ಹಾ, ಆರಾಮ್ ಅದಾರ್ರಿ. ನಾವ್ ಹೋಗಿ ಬಂದಿದೇವ್ರಿ, ಮಾತಾಡ್ಸಿ ಎಲ್ಲಾ ಮಾಡಿ ಬಂದಿದೇವ್ರಿ.
ಈಗ ಗೋಲ್ಡ್ ಸುರೇಶ್ ಅವ್ರ ತಂದೆಯವರು ಆರೋಗ್ಯವಾಗಿದ್ದಾರೆ, ಅವ್ರಿಗೇನು ಆಗಿಲ್ಲ,
ಹಾ, ಆರೋಗ್ಯ ಅದಾರ. ಏನು ಇಲ್ರಿ, ಅವ್ರ ಹೊಲ್ದಾಗ ತಿರ್ಗ್ಯಾಡ್ ದಂಧೆ ಮಾಡಿ ನಾವ್ ಹೋಗ್ ಗುಡ್ದ ಟಮಾಟೆ ಹರಿದು ಕೂತಾರ್ರಿ ಅದಾರಿ.
ಅವ್ರಿಗೇನೋ ಆಗಿದೆ ಅಂತ ಹೇಳಿ ಸುಮ್ಮನೆ ವದಂತಿಗಳು ಹರಡ್ತಾ ಇದ್ವು.
ಹಾ, ಸುಳ್ಳ ಮಾಡ್ಯಾರ್ರಿ ಸರ್ ರೀ.
ಸುಳ್ಳು ವರದಿ ಇದೆಯಾ ಅದು?
ನಮಗೂ ಈ ಮೊಬೈಲ್ದಾಗ ಬರಾಣ ಹಿಂಗಂಗ ಆತ ಹೇಳಿ ನಾವ್ ಹೋಗಿದ್ದೇವ್ರಿ, ನೋಡಾಕ ಹೋದೇವ್ರಿ. ನಾವ್ ತಿರ್ಕೊಂಡಾರ ಹಿಂಗ ಆಗೈತಿ ಅಂತ ಮೊಬೈಲ್ದಾಗ ಬಿಡಾನ್ರಿ. ನಾವ್ ಖಬರಾರಿ ಹೋದೇವ್ರಿ, ಎಲ್ಲಾ ಬಿಟ್ರಿ. ಮತ್ತ ಅನು ಗುಡ್ದಾಗ ಹೋಗೋಟಿಗೆ ಅವ್ರ ದಂಧೆ ಮಾಡಾಕತ್ಯಾರ, ಕೂತಿರ್ರಿ ಅವ್ರ. ಅವ ಟಮಾಟೆ ಹರ್ದ್ ಬಂದ್ರಿ.
ಆಮೇಲೆ ಈಗ ಗೋಲ್ಡ್ ಸುರೇಶ್ ಅವ್ರು ಬಂದಿದಾರ ಅಥವಾ ಏನ್ರಿ?
ಇಲ್ಲಿ ಬಂದಿಲ್ರಿ ಸರ್ ರೀ.
ಬಂದಿಲ್ಲ. ಅವ್ರಿಗೆ ವಿಷಯ ಕನ್ಫರ್ಮ್ ಆಗಿದೆ ಆರಾಮಿದಾರ ಅಂತ ಹೇಳಿ?
ಹ್ಮ್, ಅವ್ರಿಗೆ ಆರಾಮದ ಇದ್ ಗೊತ್ತಾಗೈತ್ರಿಲ್ಲ ಸರ್ ರೀ. ಅವ್ರಿಗೆ ಮನೆಯವ್ರಿಗೆ ಎಲ್ಲಾರ್ಗಿ ಗೊತ್ತೈತ್ರಿ ಸರ್ ರೀ.
ಸರಿ ಸರಿ. ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಈರವ್ರಿ.
ನೀವೇನು ಅವ್ರ ಮನೆ ಪಕ್ಕದಲ್ಲಿ ಇದ್ದೀರಿ?
ಅಂದ್ರ ಅವ್ರಿಗೆ ನಮಗ ಬಾಳ ವಹಿವಾಟ ಅಣ್ತಮ್ರಗತ್ಲೆ ಇದೇವ್ರಿ.
ಹಾ ಹಾ
ಆಯ್ತ್ರಿ. ನಮ್ಮವ್ರು ನಾವು ಬಸ್ಸು ಈರವ್ವ ಮಗ್ದುಮ್ರಿ.
ಹಾ ಹಾ
ಅದಕ್ ನೋಡಾಕ ಹೋದೇವ್ರಿ ನಾವ್. ಆ ಒಳ್ಳೆ ನಮ್ಗ ಅಣ್ತಮ್ರ ಹಚ್ಚಿಗಿದ್ದೇವ್ರಿ ನಾವ್ ಎಲ್ಲಾರ್ರಿ.
ಸರಿ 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 ಸರಿ.
ಹ್ಞೂನ್ರಿ. ಅನ್ನನ ಅವ್ರು ನಾವು ಬೇರೆ ಇದ್ರ ಖರ, ನಮಗ ಅವ್ರು ನಾವ್ ಅಣ್ತಮ್ರ ಗತ್ಲೆನೆ ಹೋಗಿದೇವ್ರಿ ದಂಡಿ ಹಿಡ್ದವ್ರಿ.
ನಾವೊಂದ್.
ಈಗ ಅಂದ್ರೆ ಅದು ಸುಳ್ಳಿದೆ ಅಲ್ಲ, ಅವರು ತೀರ್ಕೊಂಡಿದ್ದಾರ ಅಂತ ಮಾಡ್ಕೊಂಡು.
ಹಾ, ಇದು ಎಲ್ಲಾ ಸುಳ್ಳು ಐತ್ರಿ. ನಾವ್ ಹೋಗಿ ಅವ್ರ ನೋಡಿ ಕೂತ್ ಮಾಡಿ ಅವ್ರ ಜೋಡಿ ಮಾತಾಡಿ 5ಕ್ ಹೋಗಿದೇವ್ರಿ ನಾವ್. ಹಿಂಗ ಆಗ್ಯದ, ನಾ ಈಗ ಬಂದಿದೇವ್ರಿ.
ಸರಿ ಅಮ್ಮ, thank you, thank you.
ಹಾ, ಆತ್ರಿ, thanks.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.